ಏಳೆಂಟು ದಿವಸಗಳಿಂದ ಎರಡು ಕಾಡಾನೆ ಬಂದು ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪ್ರತಿ ಒಂದು ಏಳೆಂಟು ಗ್ರಾಮಗಳಿಗೆ ಬಂದು ಕೃಷಿಯಲ್ಲಿ ಸ್ವಲ್ಪ ಹಾನಿಯನ್ನು ಮಾಡಿದೆ. ಜನರಲ್ಲಿ ಗೊಂದಲವನ್ನು ಸೃಷ್ಟಿಯಾಗುವಂಥ ಕೆಲಸಗಳು ಆಗಿತ್ತು. ಆದರೆ ನಾವು ಅರಣ್ಯ ಇಲಾಖೆಯವರ ಹತ್ರ ಮಾತಾಡಿ, ಪ್ರಾಣಿಗಳಿಗೆ ವಿಚಾರ ಗೊತ್ತಾಗೋದಿಲ್ಲ, ಅದಕ್ಕಾಗಿ ಅರಣ್ಯ ಇಲಾಖೆಯವರು ಅದನ್ನು ಯಾವ ರೀತಿ ಹಿಂಸೆ ಕೊಡದ ರೀತಿಯಲ್ಲಿ ಅದನ್ನು ವಾಪಸ್ಸು ಕಾಡಿಗೆ ಕಳಿಸುವಂಥ ಪ್ರಯತ್ನವನ್ನು ನಿರಂತರ ಹತ್ತು ದಿವಸದಿಂದ ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ನಾನು ಅರಣ್ಯ ಇಲಾಖೆಯವರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಯಾವುದೇ ರೀತಿಯ ಮನುಷ್ಯರಿಗೆ ಹಾನಿ ಮಾಡದ ರೀತಿಯಲ್ಲಿ ಆ ಎರಡು ಕಾಡಾನೆಗಳನ್ನು ವಾಪಸ್ಸು ಕಾಡಿಗೆ ಅಟ್ಟುವಂಥ ಕೆಲಸದಲ್ಲಿ ಇವತ್ತು ಅವರು ಯಶಸ್ವಿಯಾಗಿದ್ದಾರೆ. ಅದರಿಂದ ಅವರಿಗೆ ಅಭಿನಂದನೆಗಳು. ಜೊತೆಯಲ್ಲಿ ಯಾರ್ಯಾರೆಲ್ಲ ಕೃಷಿಕರಿದ್ದಾರೆ, ಅವರ ಕೃಷಿಯ ನಾಶ ನಾಶ ಆಗಿದೆ. ಆ ನಾಶ ಆದಂಥ ಕೃಷಿಗೆ ಅವರು ಅರಣ್ಯ ಇಲಾಖೆಗೆ ಅರ್ಜಿ ಕೊಡುವಂಥ ಕೆಲಸವನ್ನು ಮಾಡಬೇಕು. ಅದರಲ್ಲಿ ತೆಂಗಿನ ಮರ, ಅಡಿಕೆ ಮರ, ಬಾಳೆ ಗಿಡ ಮತ್ತು ಪೈಪು ಲೈನ್ ಏನಿದೆ, ಸ್ಪ್ರಿಂಕ್ಲರ್ಸ್ ಎಲ್ಲ ಏನು ಹಾನಿಯಾಗಿದೆ, ಆ ನಾಶ ಆದಂಥ ಎಲ್ಲ ಕೃಷಿ ವಸ್ತುಗಳಿಗೆ ಪರಿಹಾರ ಕೊಡುವಂಥ ಕೆಲಸವನ್ನು ಅರಣ್ಯ ಇಲಾಖೆ ಮಾಡ್ತದೆ. ಕೂಡಲೇ ಅವರು ಅರ್ಜಿಯನ್ನು ಅರಣ್ಯ ಇಲಾಖೆಗೆ ಸಲ್ಲಿಸಬೇಕು. ಇವತ್ತು ಎಲ್ಲ ಜನರು ನಿರಾಳವಾಗಿರ್ಬೋದು, ಆನೆಯ ಆತಂಕ ಇಲ್ಲ. ಇವತ್ತು ವಾಪಸ್ ಅದನ್ನು ಕಾಡಿಗೆ ಅಟ್ಟುವಂಥ ಕೆಲಸ ಅರಣ್ಯ ಇಲಾಖೆಯಿಂದ ಆಗಿದೆ.